ಅದಕ್ಕೆ ಇರೋದು ನಾಳೆಗೆ ಒಂದಿನ ಐತಿ, ಕೊಡೋದಿದ್ರೆ ಇವತ್ತ ಕೊಡ್ರಿ ಸ್ವಲ್ಪ. ಮತ್ತೆ ವಾರದ ಮ್ಯಾಗ ಏನ ಗವಾಯಿ ಕೊಡ್ಬೇಕಾಗಿತ್ತು ಅಂತ ಅನ್ಕೋಬೇಡ್ರಿ. ಅಲ್ಲ, ಕೊಟ್ರೆ ನಾವೇನು ಬ್ಯಾಡ ಅನ್ನಲ್ಲ, ನಮ್ಗೆ ರಗ ಕಿಶೆದ ಖಾಲಿ ಅದಾವ. ಆತ್ಮೀಯರಾದಂಥ ನಮ್ಮ ಚಂದ್ರು ಕುಂಬಾರಣ್ಣವರು ಕೂಡ 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಉಚ್ಚೇಶ ಆಶೀರ್ವಾದ ಭಗವಂತನ ಕೆರೆ ಅಂತ ಹಾರೈಸ್ತೇನೆ. ಒಟ್ಟು ಕೊಡ್ಲಿಕ್ಕೂ ಪರವಾಗಿಲ್ಲ, ಸ್ವಲ್ಪ ಗಲಾಟೆ ಮಾಡಬೇಡ್ರಿ. ಮಾಡಿರಿ ಮಲ್ಲಯ್ಯನ ಧ್ಯಾನ. ಈ ಗಳತನ ಹಾಡಿದ್ರೆ ನೀವೇನು ಹಿಂಗೆ ಹಾಡೋರ? ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಹರ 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 ಮಲ್ಲಿನಾಥ ಅರಸ, ಗುಡಿ ಮೇಲ ಬಂಗಾರದ ಕಳಸ. ಹರ ಹರ ಮಲ್ಲಿನಾಥ ಅರಸ, ಗುಡಿ ಮೇಲ ಬಂಗಾರದ ಕಳಸ. ಹರ ಹರ ಮಲ್ಲಿನಾಥ ಅರಸ, ಹರ ಹರ ಮಲ್ಲಿನಾಥ ಅರಸ, ಗುಡಿ ಮೇಲ ಬಂಗಾರದ ಕಳಸ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ.
ಸಿದ್ಧ ಕಮರಿ ಮಠದಾಗ ಮಲ್ಲಯ್ಯ ಪರ್ವತಗಿರಿ ಮ್ಯಾಗ, ಸಿದ್ಧ ಕಮರಿ ಮಠದಾಗ ಮಲ್ಲಯ್ಯ ಪರ್ವತಗಿರಿ ಮ್ಯಾಗ, ಸಿದ್ಧ ಕಮರಿ ಮಠದಾಗ, ಸಿದ್ಧ ಕಮರಿ ಮಠದಾಗ ಮಲ್ಲಯ್ಯ ಪರ್ವತಗಿರಿ ಮ್ಯಾಗ, ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಅಕ್ಕ ಕದಳಿ ವನದಾಗ ಮಲ್ಲಯ್ಯನ ನೆನೆಯುತ್ತ ಗುಡಿಯೊಳಗ, ಅಕ್ಕ ಕದಳಿ ವನದಾಗ, ಅಕ್ಕ ಕದಳಿ ವನದಾಗ ಮಲ್ಲಯ್ಯನ ನೆನೆಯುತ್ತ ಗುಗೆಯೊಳಗ, ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಮಾಡಿರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮ ಪಾವನ. ಜಯ ಮಂಗಲಂ ಜಯ ಗುರು ಬಸವೇಶ, ಹರ ಹರ ಮಹಾದೇವ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಹಾನಗಲ್ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಬಡೆ ಹುಚ್ಚೇಶ್ವರ ಮಹಾರಾಜ್ ಕಿ. ಜಯ ಮಂಗಲಂ ಜಯ ಗುರು ಬಸವೇಶ, ಹರ ಹರ.
ಹಲೋ. बड़े उच्चेश्वर महाराज की, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಈಗ ಅಜ್ಜಾರ್ ಬರುತನ ಒಬ್ಬ ಗಣಿತ ತಜ್ಞರು, ಕಲಾವಿದರು ಬಂದಿದ್ದಾರೆ. ಒಂದು 5 ನಿಮಿಷ ಶಾಂತ ಕೂತ ಆ ಕಾರ್ಯಕ್ರಮ ನೀವು ವೀಕ್ಷಣೆ ಮಾಡ್ರಿ ಅಂದ್ರೆ ಅವ್ರಿಗೆ ಸ್ವಲ್ಪ ಗೌರವ ಕೊಟ್ಟಂಗೆ ಆಗ್ತೈತಿ. ಅವ್ರಿಗೆ ಹುಟ್ಟ ಕಣ್ಣಿಲ್ಲ, ಅಸಂಖ್ಯಾತ ಸಂಖ್ಯೆಗಳವರಿಗೆ ಲೆಕ್ಕಗಳನ್ನು ಮಾಡ್ತಾರೆ. ಅದಕ್ಕಾಗಿ ಅವ್ರ ಕಾರ್ಯಕ್ರಮ ನೀವೆಲ್ಲ ಶಾಂತ ರೀತಿಯಿಂದ ಕುಳಿತು ನೋಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಈಗ ವೇದಿಕೆಗೆ ಬಸವರಾಜ್ ಉಮರಾಣಿ ಸರ್ ಅವರು ಆಗಮಿಸಿದ್ದಾರೆ. ನಮ್ಮೂರಿನ ಎಲ್ಲ ಹಿರಿಯರ ಮುಖಾಂತರ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸಬೇಕು. ಅವರ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಶಾಂತ ಕೂತ್ಕೊಳ್ಳಿ. ವಿಶ್ವಗುರು ಬಸವಣ್ಣನಿಗೆ. ದಯವಿಟ್ಟು ಎಲ್ಲ ಬಂಧುಗಳು ಶಾಂತವಾಗಿ ಕೂತ್ಕೊಂಡ್ರೆ ಬಹಳ ಅನುಕೂಲ ಆಗ್ತದೆ.
ಎಲ್ರಿಗೂ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ? ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲೋಕದ ಭಕ್ತರು ನೀವೇ ಕತ್ತಿಕೊಳ್ಳಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯವರು ಕಲ್ಪಿಯಲು ಮೆಚ್ಚ ಕೂಡಲ ಸಂಗಮ ದೇವ ಎಂಬ ಬಸವಾದಿ ಪುರಾಣದ ವಾಣಿಯಂತೆ ದಯವಿಟ್ಟು ಶಾಂತ ಕೂತ್ಕೊಳ್ಳಿ. ಸಕಲ ಜೀವರಾಶಿಗಳಲ್ಲಿ ಬಯಸಿದ ವಿಶ್ವಗುರು ಮಹಾಮಾನವತಾವಾದಿ ಬಸವಣ್ಣನನ್ನು ಸ್ಮರಿಸಿಕೊಂಡು ಗುರುವಾರದ ಶ್ರಾವಣ ಮತ್ತು ಶ್ರವಣ ಮಾಸದ ಪ್ರಯುಕ್ತ ಬಹಳ ವಿಶೇಷವಾಗಿ ಇವತ್ತು ಇಲ್ಲಿ ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ. ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮದ ರೂವಾರಿಗಳು ತಮ್ಮ ಆಧ್ಯಾತ್ಮಿಕ ಚಿಂತನೆಗಳ ಮುಖಾಂತರವಾಗಿ ತಮ್ಮೆಲ್ಲರ ಜ್ಞಾನದ ಹಸಿವು ನೀಗಿಸ್ತಾ ಇರುವಂತ, ನಮ್ಮಂತ ಪ್ರತಿಭೆಗೆ ನಿರಂತರ ಪ್ರೋತ್ಸಾಹ ನೀಡ್ತಾ ಇರುವಂತ ಹುಚ್ಚೇಶ್ವರ ಮಹಾಸ್ವಾಮೀಜಿಯವರು ಕಲ್ಲೇಶ್ವರಲ್ಲಿ ಬರ್ತಾ ಇದ್ದಾರೆ ಗುರುಗಳು, ಅವರಿಗೆ ಪ್ರಣಾಮಗಳು ಸಮರ್ಪಿಸಿ, ಹಾಗೂ ನಮಗೆ ಬರಲಿಕ್ಕೆ ಮೂಲ ಕಾರಣೀಭೂತರು ಆತ್ಮೀಯರಾಗಿರುವಂತ ರಾಜು ನಾಯಕ್ ಅವರು ಹಾಗೂ ಈ ಒಂದು ಮಠದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳೇ ಹಾಗೂ ವಿಶೇಷವಾಗಿ ವೇದಿಕೆ ಮುಂಭಾಗ ಆಸೀನರಾಗಿರುವಂತ ಎಲ್ಲ ನನ್ನ ಬಂಧು ಭಗಿನಿಯರೇ, ವಿದ್ಯಾರ್ಥಿಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಭಕ್ತಿಯ ಪ್ರಣಾಮಗಳು. ಬಂಧುಗಳೇ, ಈಗಾಗಲೇ ಗುರುಗಳು ನಮಗೆ ಸುಮಾರು ವರ್ಷದಿಂದಲೂ ಕೂಡ ಬಹಳ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ರಾಜು ನಾಯಕ್ ಅವರು ಮತ್ತು ಗುರುಗಳು ನಮಗೆ ನಿಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ ಅಂತ, ಕಣ್ಣಿರ್ಲಾರ್ದವರು ಈ ರೀತಿ ಸಾಧನೆ ಮಾಡಿದ್ರೆ ನಾವೇಕೆ ಮಾಡಬಾರ್ದು ಅನ್ನುವಂತ ಪ್ರೇರಣೆ ನಿಮ್ಮಲ್ಲಿ ಬರಲಿ ಅಂತ ಹೇಳಿ ಇವತ್ತು ನಮ್ಮನ್ನ ಕರೆದು ನಿಮ್ಮೊಟ್ಟಿಗೆ ಸಂವಾದ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ಗುರುಗಳಿಗೆ ಮತ್ತು ಈ ಮಠದ ಎಲ್ಲ ಆಡಳಿತ ಮಂಡಳಿ ಸದಸ್ಯರುಗಳಿಗೆ ಹಾಗೂ ರಾಜು ನಾಯಕ್ ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸೋಣ ಬಂಧುಗಳೇ.
ನನ್ನ ಪರಿಚಯ ಬಸವರಾಜ ಶಂಕರ್ ಉಮರಾವಿ, ಅಥಣಿ ನಮ್ಮೂರು. ಶಿಕ್ಷಣ MA B.Ed ಆಗಿದೆ. ಅದರ ಜೊತೆಗೆ ಗಣಿತ ಮತ್ತು ವ್ಯಕ್ತಿತ್ವ ವಿಕಸನದ ತರಬೇತುದಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಮಾತನ್ನ ಬಹಳ ಹೆಮ್ಮೆಯಿಂದ ಇಷ್ಟಪಡ್ತೇನೆ. ಕಳೆದ 10 ವರ್ಷಗಳ ಅವಧಿಯಲ್ಲಿ ಸುಮಾರು 5,000ಕ್ಕಿಂತ ಹೆಚ್ಚಿನ ಶಾಲೆ ಕಾಲೇಜುಗಳಿಗೆ ಭೇಟಿ ಕೊಟ್ಟು ಲಕ್ಷಾಂತರ ಮಕ್ಕಳಿಗೆ ಪಾಠ ಮಾಡುವ ಜೊತೆಗೆ ಸಾವಿರಾರು ಮಕ್ಕಳನ್ನು ಪರಿವರ್ತನೆ ಮಾಡಿರ್ತಕ್ಕಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಇಷ್ಟಪಡ್ತೇನೆ ಬಂಧುಗಳೇ. ನಮ್ಮ ವಿಶೇಷತೆ ಏನಂದ್ರೆ, ತಾವು ಯಾವುದೇ ನಿಮ್ಮ ಹುಟ್ಟಿದಂತ ಜನ್ಮ ದಿನಾಂಕ ಹೇಳಿದ್ರೆ ಯಾವ ದಿನ ಬರುತ್ತೆ ಅಂತ ಹೇಳುವಂಥದ್ದು. ಅದಕ್ಕಿಂತ ಮುಂಚೆ ಇಲ್ಲಿ ಬೋರ್ಡ್ ಇದ್ರೆ ಯಾರಾದ್ರೂ ಒಬ್ಬರು ಲೆಕ್ಕದಲ್ಲಿ ಎಕ್ಸ್ಪರ್ಟ್ ಇದ್ದವರು, ಟೀಚರ್ ಇದ್ದವರು ಯಾರು ಇದ್ದಾರೆ ಇಲ್ಲಿ ಶಿಕ್ಷಕರು? ನಮಸ್ಕಾರ. ಯಾರಾದ್ರೂ ನಿಮ್ಮ ಶಿಕ್ಷಕರು ಮಾಡಿ, ಗಣಿತ ಶಿಕ್ಷಕರು ಇದ್ದಾರೆ? ಎಸ್, ಯಾರು ಯಾರು ಬಂದಿದ್ದಾರಾ? ಓಕೆ, ಯಾರು ಇದ್ದಾರಾ? ಸರ್ ನಮಸ್ಕಾರ, ನಿಮ್ಮ ಹೆಸರು? ಓಕೆ, ಬೋರ್ಡ್ ಹತ್ರ ಬನ್ನಿ. ಯಾರಾದ್ರೂ ಶಿಕ್ಷಕರು ಮಾಡಿ, ಗಣಿತ ಶಿಕ್ಷಕರು ಯಾರಿದ್ದಾರೆ? ಸರ್ ನಮಸ್ಕಾರ, ನಿಮ್ಮ ಹೆಸರು? ಹಾ? ಬೋರ್ಡ್ ಮೇಲೆ ಮೊಬೈಲ್ ಇಟ್ಕೊಂಡು ಒಂದು ಪ್ಲಸ್ ಮತ್ತು ಮೈನಸ್ ಮಾಡಬೇಕು. ಮೇಲೆ 9 ಬರೆದು ಮತ್ತು ಕೆಳಗೆ 9 ಅಂಕಿ ಬರೆದು ಒಂದು ಪ್ಲಸ್ ಮತ್ತು ಮೈನಸ್ ಮಾಡಿ. ಓಕೆ, ಅವ್ರು ಮಾಡುವವರೆಗೆ ಯಾರಾದ್ರೂ ಒಂದಿಬ್ಬರು ಪ್ರೇಕ್ಷಕರು ತಮ್ಮ ಹುಟ್ಟಿದಂತ ಜನ್ಮ ದಿನಾಂಕ ಹೇಳ್ಬೋದು. ಮೈಕಲ್ಲಿ ಯಾರು ಹೇಳ್ತಾರೆ ಡೇಟ್ ಆಫ್ ಬರ್ತ್ ಹೇಳಿ ಮೈಕ್ ಕೊಡೋದು. ಎಸ್, ಯಾರಾದ್ರೂ ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಹುಟ್ಟಿದ್ದು ಮೈಕಲ್ಲಿ. ಎಸ್, 9 9 ಅಂಕಿ ಬರಲಿ. ಮೇಲೆ 9 ಬರೆದು ಕೆಳಗೆ 9 ಅಂಕಿ ಬರೆದು ಪ್ಲಸ್ ಮಾಡಿ, ಒಂದು ಪ್ಲಸ್ ಮತ್ತು ಮೈನಸ್. ಎಸ್, ಮೈಕಲ್ಲಿ ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಮುಂದಿರೋರು ಹೇಳಬಹುದು ಯಾರಾದ್ರು? ಹಾ, ಯಾರು ಹೇಳ್ತೀರಾ? ಹಾ, ಹೇಳಪ್ಪ, ಬನ್ನಿ. ಅವ್ರಿಗೆ ಮೈಕ್ ಕೊಡಿ, ತಮ್ಮ ಜನ್ಮ ದಿನಾಂಕ ಹೇಳ್ತಾರೆ ಹುಟ್ಟಿದ್ದು. ಯಾರು ವಿದ್ಯಾರ್ಥಿಗಳು ಹೇಳ್ಬೋದು. ಎಸ್, ಹಾ ಹೇಳಿ, ಯಾರು ಹೇಳ್ತೀರಾ? ಓಕೆ, ಮೈಕ್ ಇದೆಯಾ?
ಮೊದಲು ನಾಲ್ಕು ಅಂಕಿ ಕೂಡ್ಸಿದ್ರೆ, ಮ್ಯಾಲ ನಾಲ್ಕು ಅಂಕಿ, ಕೆಳಗೆ ನಾಲ್ಕು ಅಂಕಿ ಕೂಡ್ಸಿದ್ರೆ.
20 August 2006.
ಹಾ, ಸಂಡೇ ರವಿವಾರ ಬರುತ್ತೆ, ಕರೆಕ್ಟಾ? ಗೊತ್ತಿಲ್ಲ. ಎಸ್, ಯಾರಾದ್ರೂ ಡೇಟ್ ಆಫ್ ಬರ್ತ್ ಹುಟ್ಟಿದ್ದು ಮೈಕಲ್ಲಿ? ಎಸ್, ಮೈಕ್ ಇದೆಯಾ ಇನ್ನೊಂದು? 12. ಹಾ, ಪುಟ್ಟ ಬುಧವಾರ ಹುಟ್ಟಿದೆ, ಕರೆಕ್ಟಾ? ಬುಧವಾರ ತಾನೆ? ಓಕೆ, ಧನ್ಯವಾದಗಳು. ಮತ್ತೊಬ್ರು ಹೇಳಿ, ಇನ್ನೊಬ್ರು, ಇನ್ನೊಬ್ರು, ಹೇಳಿ. ಮೈಕ್ ಕೊಟ್ಟವರಿಗೆ. ಎಸ್, ಮತ್ತೊಬ್ಬರು ಹೇಳಿ ಡೇಟ್ ಆಫ್ ಬರ್ತ್. ಹಾ, ಹೇಳಿ. ಎಸ್, ಓಕೆ. 23 ತಿಂಗಳು ಯಾವ್ದಪ್ಪ ತಿಂಗಳು? ಹಾ, 23 ಮಾರ್ಚ್ ಸೋಮವಾರ ಹುಟ್ಟಿದ್ಯಾ, ಕರೆಕ್ಟಾ? ಓಕೆ, ಧನ್ಯವಾದಗಳು. ಈಗ ದೊಡ್ಡವರು ದೊಡ್ಡವರು ಹೇಳಿ ಒಬ್ಬರು ಯಾರಾದ್ರು ದೊಡ್ಡವರು ಹೇಳಿ ಡೇಟ್ ಆಫ್ ಬರ್ತ್. ಎಸ್, ಯಾರು ಹೇಳ್ತೀರಾ? ಹಾ, ಹೇಳಿ, ದೊಡ್ಡವರು ಹೇಳಿ. ಹಾ, ಹೇಳಿ. ಎಸ್, ಮಾಡೋಣ ಮಾಡೋಣ, ಅದು ಆಮೇಲೆ ಮಾಡೋಣ. ಈಗ ನೋಡಿ, ಡೇಟ್ ಆಫ್ ಬರ್ತ್ ಆದ್ಮೇಲೆ ಪಪ್ಪು ಅವರು ಬೋರ್ಡ್ ಮೇಲೆ ಒಂದು ಸರ್ಕಲ್ ಮಾಡಿದ್ದಾರೆ, ಪ್ಲಸ್ ಮಾಡಿದ್ದಾರೆ. ನಮಗೆ ಅವ್ರ ನಂಬರ್ ಹೇಳ್ತಾರೆ ನೋಡಿ ಸರ್. ಎರಡೆರಡು ಸಂಖ್ಯೆ ಹೇಳಿ ಒಂದೇ ಲೈನ್ ಪ್ಲೀಸ್. ಟೂ ಟೂ ಡಿಜಿಟ್ ಹೇಳಿ ಫಸ್ಟ್ ಲೈನ್ ಇಂದ. ಎಲ್ರಿಗೂ ತೋರಿಸಿ ಆನ್ಸರ್ ಹೇಳಿ. ನಂಬರ್ ಹೇಳಿ ಸರ್. ಎಸ್, ಮೈಕ್ ತಗೊಂಡು ಹೇಳಿ. ಮೈಕ್ ತಗೊಂಡು ಹೇಳಪ್ಪ. ಹಾ, ಹೇಳಿ.
89.
ಎಸ್.
22.
ಹಾ.
57.
ಓಕೆ.
68.
ಹಾ.
9.
689. ಎಷ್ಟನ್ನ ಪ್ಲಸ್ ಮಾಡಬೇಕು ಈ ನಂಬರ್ಗೆ? ಸೆಕೆಂಡ್ ಲೈನ್ ಹೇಳಿ.
ಪ್ಲಸ್.
ಹಾ.
29.
ಹಾ?
29.
ನೋಡಿ, 892257689 ಕರೆಕ್ಟಾ?
ಹಾ, ಓಕೆ.
ಈ ನಂಬರ್ ಎಷ್ಟು ಪ್ಲಸ್ ಮಾಡಬೇಕು? ಸೆಕೆಂಡ್ ಲೈನ್ ಹೇಳಿ. 29.
48.
ಅಲ್ಲ, 29 ಆದ್ಮೇಲೆ?
48.
ಎಸ್.
57.
ಓಕೆ.
87.
ಹಾ.
8 8 7 8.
878. ಓಕೆ. ಓಕೆ, ಎಲ್ರಿಗೂ ಆನ್ಸರ್ ಕಾಣಿಸ್ತಾ ಇದೆಯಲ್ಲ? ಹೇಳ್ಬೋದಾ ಉತ್ತರ? ನೋಡಿ, ಆನ್ಸರ್ ಬಂದ್ಬಿಟ್ಟು 1187115567 ಆಗುತ್ತೆ ಬಂಧುಗಳೇ. ಓಕೆ ಸರ್, ಅದನ್ನೇ ಮೈನಸ್ ಮಾಡಿಬಿಡಿ, ಅದನ್ನೇ ಮೈನಸ್ ಮಾಡಿ. 892257689. ಸೆಕೆಂಡ್ ಲೈನ್ ಹೇಳಿ, ಸೆಕೆಂಡ್ ಲೈನ್ 29. ಹೇಳಿ, ನಂಬರ್ ಹೇಳಿ ಸರ್. ದಯವಿಟ್ಟು ಗಲಾಟೆ ಮಾಡಿದ್ರೆ ನಮಗೆ ತಪ್ಪು ಉತ್ತರ ಬರೋ ಸಾಧ್ಯತೆ ಇರುತ್ತೆ, ದಯವಿಟ್ಟು ಸಹಕರಿಸಿ. ಆ ಸೆಕೆಂಡ್ ಲೈನ್ ಹೇಳಿ ಸರ್. 29 ಹೇಳಿ, ಹೇಳಿ, 29. ಹಾ, ಎಸ್. ಅವ್ರು ಮಾಡೋವರೆಗೆ ನಿಮ್ಮ ಹತ್ರ ಗಡಿಯಾರ ಇರ್ಬೋದು ಬಂದ್ರೆ, ನಮ್ಮ ಹತ್ರ ವಾಚ್ ಇಲ್ಲ. ಟೈಮ್ ನೋಡ್ಕೊಳ್ಳಿ, ಸರಿಯಾಗಿ 8 ಗಂಟೆ ಆಗಿದೆ, ಕರೆಕ್ಟಾ? ನೋಡ್ಕೊಳ್ಳಿ ಎಷ್ಟಾಗಿದೆ ಟೈಮು. ಹಾ, ಮತ್ತೆ ಚಪ್ಪಾಳೆ ತಗೋಬೇಕು ಸರಿಯಾಗಿದ್ರೆ. ಓಕೆ, ಈಗ ಮೈನಸ್ ಹೇಳ್ತಾರೆ, ಮೈನಸ್ ಹೇಳಿ ಸರ್, ಕಳೆಯೋದು ನಂಬರ್ ಹೇಳಿ. 892257689. ಸೆಕೆಂಡ್ ಲೈನ್ ಹೇಳಿ. ಹಾ, ಮೈಕ್ 29.
29.
ಎಸ್.
48 57. 29.
ದಯವಿಟ್ಟು ಶಾಂತ ಕೂತ್ಕೋಬೇಕು, ಗಲಾಟೆ ಮಾಡಿ ತಪ್ಪು ಉತ್ತರ ಬರುತ್ತೆ. 29.
48.
S.
57. 87. 8.
87.
878.
ಅಲ್ಲ, 29 ಆದ್ಮೇಲೆ?
29. 48.
2948 ಆದ್ಮೇಲೆ?
57.
ಎಸ್.
878.
ಓಕೆ, ಆನ್ಸರ್ ಹೇಳ್ಬೋದಾ? 5973. ಸರಿ ಇದೆ ತಾನೆ? ಅಲ್ಲ, ನೀವು ಉತ್ತರ ಬರೀಬೇಕು ಬೋರ್ಡ್ ಮೇಲೆ. ನಮ್ದು ಆಗಿದೆ ನೋಡೋಣ. ಎಸ್, ನಮ್ದು ಉತ್ತರ ಆಗಿದೆ. ಎಸ್, ನಮ್ದು ಆಗಿದೆ ನೋಡೋಣ. ಹೇಳ್ಬೋದಾ ಉತ್ತರ? 597399811 ಆಗುತ್ತೆ ಬಂಧುಗಳೇ. ಈಗ ಇನ್ನೊಂದು ಮ್ಯಾಜಿಕ್ ಮಾಡೋಣ ಸರ್. 30 ಅಂಕಿಗಳ ಬೋರ್ಡ್ ಮೇಲೆ ಬರಿಬೇಕು. 30 ಅಂಕಿಗಳನ್ನ ಬರೀತೀರಾ? ಬರ್ಬಿಡಿ. ಅವರು 30 ಅಂಕಿಗಳನ್ನ ಬೋರ್ಡ್ ಮೇಲೆ ಬರೀತಾರೆ. ನನಗೆ ಮೂರು ಮೂರು ಸಂಖ್ಯೆ ಹೇಳ್ತಾರೆ. ನಾವು ನೆನಪಿಟ್ಟುಕೊಂಡು ಉಲ್ಟಾ ಸೀದಾ ಹೇಳುವಂಥದ್ದು. ಅದಕ್ಕಿಂತ ಮುಂಚೆ ಬಂಧುಗಳೇ, ಈ ಪ್ರತಿಭೆಗೆ ಸಂಬಂಧಪಟ್ಟಂತೆ ತಮ್ಮೆಲ್ಲರ ಆಶೀರ್ವಾದದಿಂದ ಡಾಕ್ಟರ್ APJ Abdul Kalam ರಾಷ್ಟ್ರ ಪ್ರಶಸ್ತಿ ಬಂದಿದೆ. ದುಬೈ ರಾಜರಿಂದ ಅಂತಾರಾಷ್ಟ್ರೀಯ ಮಟ್ಟ ಪ್ರಶಸ್ತಿ ಬಂದಿದೆ. ಪ್ರಧಾನಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿ ಸನ್ಮಾನ ಮಾಡಿದ್ದಾರೆ. ತಾವೆಲ್ಲರೂ ನಮ್ಮನ್ನ ಮಜಾ ಟಾಕೀಸ್ ಮತ್ತೆ ಬೇರೆ ಬೇರೆ ಟಿವಿಗಳಲ್ಲಿ ಕಾರ್ಯಕ್ರಮ ನೋಡಿರ್ಬೋದು. ಒಂದು 5 ನಿಮಿಷದ ಕಾರ್ಯಕ್ರಮ ಮುಗಿಸಿ ದಯವಿಟ್ಟು ಸಹಕರಿಸಿ. ಎಸ್ ಬಂಧುಗಳೇ, ಸರ್ 30 ಅಂಕಿಗಳನ್ನ ಬರ್ದಿದ್ದೀರಾ? ಹಾ, ಮಾಡಿ ಮಾಡಿ. 30 ಅಂಕಿಗಳನ್ನ ಬರ್ದ್ಬಿಡಿ, ಉಲ್ಟಾ ಸೀದಾ ಹೇಳೋಣ. ಎಸ್. ಹಾ, ಬರ್ದಿದ್ದೀರಾ? ಓಕೆ, ಎಷ್ಟು ಅಂಕಿ ಬರ್ದಿದ್ದೀರಿ? 30 ತಾನೆ? ಹಾ, ಮೂರು ಮೂರು ಸಂಖ್ಯೆ ಹೇಳಿ. ದಯವಿಟ್ಟು ಗಮನಿಸಿ, ಬೋರ್ಡ್ ಮೇಲೆ ಸರ್ 30 ಅಂಕಿಗಳನ್ನ ಬರ್ದಾರೆ, 30 ಡಿಜಿಟ್ಸ್. ನನಗೆ ಮೂರು ಮೂರು ಸಂಖ್ಯೆ ಹೇಳ್ತಾರೆ. ನಾವು ನೆನಪಿಟ್ಟುಕೊಂಡು ಉಲ್ಟಾ ಸೀದಾ ಹೇಳೋಣ. ಮೂರು ಮೂರು ಸಂಖ್ಯೆ ಹೇಳಿ.
924.
S.
459.
Okay.
979.
First 924.
924.
Okay.
459.
S.
979.
Okay.
172.
S.
545.
Okay, ಒಂದು ನಿಮಿಷ. ನಮಗೆ ಏಕಾಗ್ರತೆ ಡೈವರ್ಟ್ ಆಗಿ ತಪ್ಪು ಉತ್ತರ ಬರುತ್ತೆ, ದಯವಿಟ್ಟು ಸಹಕರಿಸಿ. 9244599799172 545 ಆದ್ಮೇಲೆ?
678. 902.
ಓಕೆ.
1.
30 574 890.
ಎಸ್. ನೋಡಿ, ಇವೆಲ್ಲ ನಂಬರ್ ನಿಮಗೆ ಉಲ್ಟಾ ಬೇಕಾ ಸೀದಾ ಬೇಕಾ ಬಂಧುಗಳೇ? ಉಲ್ಟಾ ಇಲ್ಲ ನೋಡಿ. 098 ಅಂದ್ರೆ 890 ಉಲ್ಟಾ ಮಾಡಿ ಹೇಳ್ತಾ ಇದ್ದೇನೆ. 098475031209876545271979954 429. ಸೀದಾ ನೋಡಿ, ಸೀದಾ ಹೇಳ್ತೇನೆ. 924459979 172545678 902130 902130 679. ಹಾ, 57
4.
ನೋಡಿ, ಇನ್ನೊಮ್ಮೆ ಹೇಳ್ತಾನೆ. ಏನಾಗುತ್ತೆ ನಮಗೆ ಗಲಾಟೆ ಮಾಡಿಬಿಟ್ರೆ ಏಕಾಗ್ರತೆ ಹೋಗುತ್ತೆ. ಇನ್ನೊಮ್ಮೆ ಹೇಳ್ತಾನೆ. 924459979, 924459979, 979 ತಾನೆ?
ಬರೋಬರ್.
979 ಆದ್ಮೇಲೆ ನೋಡಿ, 924459979 172545678 902130574890 ಆಗುತ್ತೆ ನೋಡಿ.
172.
ಈಗ ಯಾರಾದ್ರೂ ನಂಬರ್ ಹೇಳಿ, ಸಾವಿರದೊಳಗಡೆ 3 ಡಿಜಿಟ್ ನಂಬರ್ ಹೇಳಿ. ಯಾರು ಹೇಳ್ತಾರೆ? ಹುಡುಗರು, ವಿದ್ಯಾರ್ಥಿಗಳು ಹೇಳ್ರು ಯಾರಾದ್ರು. ಎಸ್, ಬೇಗ ಬೇಗ ಹೇಳಿ. ಹಾ, ಓಕೆ, ಬಹಳ ಸಂತೋಷ. ಕೊನೆಯದಾಗಿ 8 ಗಂಟೆ 5 ನಿಮಿಷ ಆಗಿದೆ ಈಗ. ಆಮೇಲೆ ನೀವು ಯಾವುದೇ ನೋಟ್ ಕೊಟ್ಟರು ಕೂಡ ಒಟ್ಟಾರೆ ಮೌಲ್ಯ ಬರ್ತದೆ. ಕ್ರಿಕೆಟ್ ಕಾಮೆಂಟ್, ಹೀಗೆ ಹತ್ತು ಹಲವಾರು ವಿಷಯಗಳಿದಾವೆ. ಕೊನೆಯದಾಗಿ ಜೀವನದಲ್ಲಿ ನಾವು ಮನಸ್ಸು ಮಾಡಿ ಏನ್ ಬೇಕಾ ಸಾಧಿಸ್ಬೋದು. ಅಸಾಧ್ಯ ಯಾವುದೂ ಎಲ್ಲವೂ ಕೂಡ ಸಾಧ್ಯ ಇದೆ. ಮನಸ್ಸಿದ್ರೆ ಮಾರ್ಗ ಎನ್ನುವ ಹಾಗೆ ಸಾಧಿಸುವಂತ ಹಠ, ಛಲ ಮತ್ತು ಆತ್ಮವಿಶ್ವಾಸ ನಾವೇನ್ ಬೇಕಾ ಸಾಧಿಸ್ಬೋದು. ಭಗವಂತ ಎಲ್ಲರಿಗೂ ಒಂದು ವಿಶೇಷವಾದ ಶಕ್ತಿ ಕೊಟ್ಟಿರ್ತಾನೆ. ಆ ಶಕ್ತಿಯನ್ನ ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳಿ ಅಂತ ಮಾತ್ರ ಹೇಳಿ, ಸಾಧನೆ ಮಾಡಬೇಕಾಗಿದ್ದು ಏಕಾಗ್ರತೆ ಬಹಳ ಮುಖ್ಯ. ಅದನ್ನು ಜಾಸ್ತಿ ಮಾಡ್ಕೋಬೇಕಾದ್ರೆ ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡಿ ನೀವು ಆರಾಧನೆ ಮಾಡುವಂತ ಭಗವಂತ ನಾಮಸ್ಮರಣೆ ಮಾಡಿ ಅಂತ ಮಾತ್ರ ಹೇಳಿ, ದಯವಿಟ್ಟು ನೀವು ಯಾರು ಕೂಡ ನೆಗೆಟಿವ್ ಥಾಟ್ ಇಟ್ಕೊಳ್ಳಾರ್ದೆ ಸಕಾರಾತ್ಮಕವಾಗಿ ಯೋಚನೆ ಇದ್ರೆ ನಾವೇನಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಮಾತ್ರ ಹೇಳಿ, ಕೊನೆಯದಾಗಿ ಶ್ರದ್ಧೆ, ನಿಷ್ಠೆ, ಆತ್ಮವಿಶ್ವಾಸ, ಸಮರ್ಪಣಾ ಭಾವ, ಇವೆಲ್ಲ ಅಂಶಗಳು ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಬಹಳ ಸಂತೋಷ. ಇವತ್ತು ಅನಿರೀಕ್ಷಿತವಾಗಿ ನಿಮ್ಮ ಮಟ್ಟದಲ್ಲಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಹುಚ್ಚೇಶ್ವರ ಮಹಾಸ್ವಾಮೀಜಿಯವರಿಗೆ ಹಾಗೂ ಈ ಮಠದ ಎಲ್ಲ ಕಾರ್ಯಕ್ರಮದ ಆಯೋಜಕರಿಗೆ, ನಮ್ಮ ರಾಜು ನಾಯಕರಿಗೆ ತಮ್ಮೆಲ್ಲರಿಗೂ ವಂದಿಸಿ, ನನ್ನ ಆಶಯ ಇಷ್ಟೇ, ಬರುವಂತ ದಿನಮಾನದಲ್ಲಿ ಭಗವಂತ ತಮ್ಮೆಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಭಗವಂತ. ಧನ್ಯವಾದ, ನಮಸ್ಕಾರ.
ನಮ್ಮ ಊರಿಗೆ ಇವರೇನ ಸಾಮಾನ್ಯ ವ್ಯಕ್ತಿಗಳಲ್ಲ, ಆಧುನಿಕ ಗಣಿತ ತಜ್ಞರು ಹೌದು. ಇವರು ನರೇಂದ್ರ ಮೋದಿ ಅವರು 5 ನಿಮಿಷ ಕೊಡ್ತಾರ, ಆದ್ರೆ ಇವರ ಜ್ಞಾನ ಸಂಪಾದನೆಗೆ ಅವರು ಒಂದು ತಾಸ ಇವರ ಜೊತೆ ಸಂಭಾಷಣೆಯಲ್ಲಿ ತೊಡಗುತ್ತಾರ. ಅಂತ ಮಹಾನ್ ಗಣಿತ ತಜ್ಞರು. ಅವರ ನಮ್ಮಲ್ಲಿ ಇವತ್ತ ಬಹಳಷ್ಟು ಕಾರ್ಯಕ್ರಮ ಇರೋದ್ರಿಂದ ಅವ್ರಿಗೂ ಕೂಡ ನಾವು ಸರಿಯಾಗಿ ಟೈಮ್ ಕೊಡಕ್ ಆಗ್ಲಿಲ್ಲ. ಆದ್ರೂ ಕೂಡ ಈಗ ಅವ್ರು ಬಂದಿದ್ದಾರೆ. ನಮ್ಮ ಊರಿನ ಹಿರಿಯರಾದ ರಾಯಪ್ಪ ಬಸವಣ್ಣ ಅಂದಾನಿ ಸೊಸೈಟಿ ಚೇರ್ಮನ್ರು ಆ ಬಸವರಾಜ್ ಸರ್ ಅವರನ್ನು ಸತ್ಕರಿಸಬೇಕೆಂದು ಅವರಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಸರ್ ಅವರು ಏನು ತಿಳ್ಕೊಳ್ಳಾರ್ದೆ ಈ ನಮ್ಮ ಸತ್ಕಾರವನ್ನು ಸ್ವೀಕರಿಸಬೇಕು ಅಂತ ಅವರಲ್ಲಿ ಕೇಳಿಕೊಳ್ತೇನೆ. ಎಲ್ಲರೂ ಚಪ್ಪಾಳೆ ಮೂಲಕ ಸರ್ ಮತ್ತೊಮ್ಮೆ ಅಭಿನಂದಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.